SV9 TV Kannada ನ್ಯೂಸ್ಗೆ ಸ್ವಾಗತ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟತನ ಬೇಡ ಸರ್ವಜ್ಞ ಎನ್ನುವ ನಾಡು ನುಡಿಯಂತೆ ಎಷ್ಟಿದ್ದರೇನು ಕೊಡುವ ಕೈಗಳು ಶ್ರೇಷ್ಠವಾಗಿರಬೇಕು ಎಂಬ ಮಾತಿನಂತೆ ಬಡವರ ಬಂಧು ದೀಮಂತ ನಾಯಕ ಹಸಿದವರಿಗೆ ಅನ್ನದಾತ ಹಲವಾರು ಆಶ್ರಮಗಳಿಗೆ ಅನ್ನದಾತರು ವಿಶೇಷ ಚೇತನರ ಪಾಲಿಗೆ ಹೃದಯವಂತ ಶ್ರೇಷ್ಠ ನಾಯಕ ಆತ್ಮೀಯ ಬಂಧು ಮಾಜಿ ಸಚಿವರು ಹಾಗೂ ಹಾಲಿ ಎಂಎಲ್ಸಿ ಎಂಟಿಬಿ ನಾಗರಾಜುರವರು ಸಹ ಕಡುಬಡತನದಲ್ಲಿ ತಂದೆ ನಾಗಪ್ಪ ತಾಯಿ ಮುನಿಯಮ್ಮ ರವರ ಸುಪುತ್ರರಾಗಿ ಜನಿಸಿದ ಇವರು ಕಳೆದ 25 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿದ್ದಾರೆ. ಜೊತೆಗೆ ಪ್ರತಿ ತಿಂಗಳು ಸುಮಾರು 25ಕ್ಕೂ ಹೆಚ್ಚು ಅನಾಥಾಶ್ರಮಗಳಿಗೆ ಔಷಧಿ, ಆಹಾರ ಧಾನ್ಯ, ಹಣ್ಣುಗಳು ಹೀಗೆ ದಿನನಿತ್ಯ ವಸ್ತುಗಳನ್ನು ಸಹಾಯ ಮಾಡುತ್ತಾ ಬಂದಿದ್ದಾರೆ ಹಾಗೂ ವಿಶೇಷ ಚೇತನ ಕುಟುಂಬಗಳಿಗೆ ಧನ ಸಹಾಯ, ಊಟ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಜುಕೇಷನ್ ಕಿಟ್ಗಳನ್ನು ಹಾಗೂ ಧನ ಸಹಾಯ ನೀಡುತ್ತಾ ಬರುತ್ತಿದ್ದಾರೆ. ಇವರ ಈ ಸೇವೆ ಮತ್ತೊಬ್ಬರಿಗೆ ಪ್ರೇರಣೆಯಾಗಬೇಕು.
ನಮಸ್ಕಾರ. ಇವತ್ತು ನಾವು ಒಂದು ಪುಣ್ಯ ಸ್ಥಳದಲ್ಲಿ ಇದ್ದೀವಿ. ನಮ್ಮ MTB Nagaraj ಅಪ್ಪಾಜಿ ಅವರು ಸಮಾಜ ಸೇವಕರು, ಬಡವರ ಬಂಧು, ಧೀಮಂತ ನಾಯಕ. ಈ ಕರ್ನಾಟಕದಲ್ಲಿ ಹಸಿದವರಿಗೆ, ಹೇಳ್ತೀನಿ, ನೊಂದವರಿಗೆ, ನಿರಾಶ್ರಿತರಿಗೆ, ಹಲವಾರು ಆಶ್ರಮಗಳಿಗೆ, ಕಣ್ಣಿಲ್ಲದ ಕಾಲಿಲ್ಲದಂತಹ ವಿಶೇಷ ಚೇತನರುಗಳಿಗೆ ನಮ್ಮ MTB Nagaraj ಅಪ್ಪಾಜಿಯವರ ಕುಟುಂಬಸ್ಥರು, ಅಂದ್ರೆ ಮಗ ರಾಜೇಶ್ ಸರ್ ಆಗಿರ್ಬೋದು, ಅವರ ಧರ್ಮಪತ್ನಿಗಳು, ಮಗಳು ಎಲ್ಲರೂ ಸೇರಿ ಪ್ರತಿ ತಿಂಗಳು ಕೂಡ ನಿರಂತರವಾಗಿ ಈ ಒಂದು ವಿಶೇಷ ಚೇತನರಿಗೆ ತಮ್ಮ ಕೈಲಾದಷ್ಟು ಧನ ಸಹಾಯ, ಅನ್ನದಾನ, ಹಾಗೆ ಹಣ್ಣು ಹಂಪಲಗಳು ಈ ತರ ಒಂದು ಕೊಡ್ತಾ ಬರ್ತಾ ಇದ್ದಾರೆ.
ಕುಟುಂಬದವರು ಅಂತ ಹೇಳು, ರಾಜೇಶ್ ಹೆಸರು ಹೇಳು.
ಹಲವಾರು ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ಕೂಡ ಬೇಕಾಗಿರುವಂತಹ ದಿನಸಿ ಸಾಮಗ್ರಿಗಳು. ಯಾಕೆಂದ್ರೆ ಈ ರಾಜ್ಯದಲ್ಲಿ ಇಂತಹ ವ್ಯಕ್ತಿಗಳು, ನಮ್ಮ ನಾಗರಾಜ್ ಸರ್ ಮಾಡ್ತಿರುವಂತಹ ವ್ಯಕ್ತಿಗಳು ಇನ್ನೊಂದು ಯಾರು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆ ಸೇವೆನ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದಾರೆ. ಭಗವಂತ ಅವರಿಗೆ ಮತ್ತಷ್ಟು ಸೇವೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿ, ಆರೋಗ್ಯವನ್ನ ಕೊಡ್ಲಿ, ಅವರು ಮತ್ತಷ್ಟು ಸೇವೆ ಮಾಡೋದಕ್ಕೆ ಭಗವಂತ ಆಶೀರ್ವದಿಸ್ಲಿ ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ಈಗ ಆಲ್ರೆಡಿ ದಿನನಿತ್ಯ ತಿಂಗಳಾದ್ರೆ 300ಕ್ಕೂ ಹೆಚ್ಚು ಜನರಿಗೆ ಧನ ಸಹಾಯವನ್ನ ಮಾಡ್ತಾ ಇದ್ದಾರೆ, ಅನ್ನದಾನವನ್ನು ಕೂಡ ಮಾಡ್ತಾ ಇದ್ದಾರೆ. 25ಕ್ಕೂ ಹೆಚ್ಚು ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ಸಹಾಯವನ್ನ ಮಾಡ್ತಾ ಇರುವಂತದ್ದು.
ಪೇಪರ್ ಹಾಕ್ರ.
ಭಗವಂತನ ಆಶೀರ್ವಾದ, ಎಲ್ಲ ಗುರು ಹಿರಿಯರ ಆಶೀರ್ವಾದ ಇವರಿರೋದ್ರಿಂದ ಭಗವಂತ ಅವರಿಗೆ ಮತ್ತಷ್ಟು ಸೇವೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಕಾರ್ಯಕ್ರಮವನ್ನು MTB Nagaraj ನೇತೃತ್ವದಲ್ಲಿ ಹಾಗೆಲ್ಲ ನಮ್ಮ ಊರಿನ ಮುಖಂಡರ ಒಂದು ಸಮ್ಮುಖದಲ್ಲಿ ಇವತ್ತೆಲ್ಲ ಅಂಧರಿಗೆ ಇವತ್ತು ಧನ ಸಹಾಯ ಮಾಡೋ ಜೊತೆಗೆ ಅವ್ರಿಗೆ ಇವತ್ತು ಆಹಾರವನ್ನು ಕೂಡ ನಾವು ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀರಿ. ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಅಂದರು ಕರ್ನಾಟಕ ರಾಜ್ಯದಿಂದ ಮಂಡ್ಯ ಆಗಿರ್ಬೋದು, ಹಾಸನ ಆಗಿರ್ಬೋದು, ಲಗ್ಗೆರೆ ಆಗಿರ್ಬೋದು, ಬೇರೆ ಬೇರೆ ಗ್ರಾಮಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಕೂಡ ಇಲ್ಲಿ ಇವತ್ತು ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದೊಂಥರ ನಮ್ಗೆ ಎಲ್ರಿಗೂ ಕೂಡ ಒಂದು ಖುಷಿಯ ವಾತಾವರಣ. ಈ ಥರ ಸಮಾಜ ಸೇವೆ ಅಂಧರಿಗೆ ಏನು ವಿಶಿಷ್ಟವಾಗಿ ಇವತ್ತು ಅಂಧರಿಗೆ ಮಾಡ್ತಕ್ಕಂಥ ಈ ಒಂದು ಪುಣ್ಯದ ಕೆಲಸ ಇವತ್ತು ಬಹಳ ಸಂತೋಷದಿಂದ MTB Nagaraj ಎಲ್ಲ ನಮ್ಮ ಊರಿನ ಮುಖಂಡರ ಜೊತೆ ನಾವು ಸೇರಿ ಮಾಡ್ತಾ ಇದ್ದೀರಿ. ಭಗವಂತ ಎಲ್ಲ ಅಂಧರಿಗೂ ಕೂಡ ಒಳ್ಳೆ ಆರೋಗ್ಯ ಆಯುಷ್ ಕೊಡ್ಲಿ ಅಂತೇಳಿ ಭಗವಂತನಲ್ಲಿ ನಾವು ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀವಿ.
ಸರ್, ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ?
ಇದು ಒಂದು 25 ವರ್ಷದಿಂದ ಕೂಡ MTB Nagaraj ಅವರು ಇವತ್ತು ಧನ ಸಹಾಯವನ್ನ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಇದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಇತ್ತು ಸೀಟ್ನಲ್ಲಿ ಅಲ್ಲಿಗೆ ಹೋಗ್ಬಿಟ್ಟು ಹುಡುಕೊಂಡು ಹೋಗ್ಬಿಟ್ಟು ಅವರು 360 ದಿನನೂ ಅನ್ನದಾನ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ನಮ್ಮ ಕೌನ್ಸಿಲರು, ನಗರಸಭೆ ಅಧ್ಯಕ್ಷರು, ಎಷ್ಟೋ ಲೀಡರ್ಗಳು ನನಗೆ ವಾಟ್ಸಪ್ ಮಾಡಿ ನನಗೆ ನಿಮ್ಮ MTB sir ಅನ್ನದಾನ ಮಾಡ್ತಾ ಇದ್ದಾರೆ ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ಇದ್ದಾರೆ. ನಮ್ಮ ಶಿರಾ ತಾಲೂಕಿನ ಭಾಗದವರು ಒಂದ್ ಸ್ವಲ್ಪ ಕನ್ನಡದಲ್ಲಿ ನೆನಪು ಮಾಡೋ ಅಂತ ಒಂದು ಸೇವೆ ಮಾಡ್ತಾ ಇದ್ದಾರೆ. ಅವರು ಸದಾ ಈಗಲೇ ಶಿರಾ ತಾಲೂಕಿನಲ್ಲಿ ಬಂದು ಸೇವೆ ಮಾಡಲಿ ಅಂತ ನನಗೆ ತುಂಬ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ. ಎಷ್ಟೋ ಜನ ನೆನಪು ಮಾಡ್ಕೊಂತಾರೆ ಇವತ್ತು ಬಡ ಮಕ್ಕಳು ಎಷ್ಟು ಜನ ನೆನಪು ಮಾಡ್ತಾರೆ ಅಂದರೆ ಅದು ತುಂಬ ಖುಷಿ ಆಗುತ್ತೆ. ನಮ್ಮ ಶಿರಾ ತಾಲೂಕಿನಾಗೂ ತುಂಬ ನೆನೆಸ್ಕೊಂತಿರ್ತಾರೆ. ಹಾಗಾಗಿ ಅವ್ರಿಗೆ ತುಂಬ ಒಳ್ಳೇದಾಗಲಿ, ಇನ್ನೂ ಅನ್ನದಾನ ಹೆಚ್ಚು ಮಾಡಲಿ ಅಂತ ಎಲ್ಲ ತಾಲೂಕಿಗೂ.